ಏನು ಅಮ್ಮರು ಭಾಳ ಖುಷಿ ಖುಷಿಯಾಗಿದ್ದೀರಿ?
ಏನೋ ಖುಷಿ ಆದ ವಿಷಯ ಕೇಳಿದೆ, ಅದಕ್ಕೆ ಒಂಥರ ಖುಷಿ ಆಯ್ತು ಕಣ್ರಿ.
ಏನವ ಅದು ಖುಷಿಯಾದ ವಿಷಯ? ಅಮ್ಮವ್ರು ಇಷ್ಟೊಂದು ಖುಷಿಯಾಗಿದ್ದೀರಿ? ಏನು ತರಕಾರಿ ಬೇರೆ ತಗೊಬಿಟ್ಟಿದ್ದೀರಿ ಇಷ್ಟೊಂದ?
ಎಷ್ಟು ತಗೊಂಡಿದ್ದಾನು ಮನೇಲಿ ಇತ್ತಿತ್ತಿಲ್ವಲ್ಲ ತರಕಾರಿ, ಅದಕ್ಕೆ ತಗೊಂಡೆ.
ಆಯಿತು, ಅದೇನು ಅದೇನು ಖುಷಿ ಖುಷಿ ಹೇಳು.
ಅದಾ ರೀ, ಇವನು ಮಾಮೂಲಿ ಪದ್ಮನ್ ಗಂಡ ತರಕಾರಿ ವ್ಯಾಪಾರ ಅಲ್ವಾ, ಅದಕ್ಕೆ ನಿಮ್ಮ ಬೀಗ್ರೂರ್ಗೆ ಹೋಗಿದ್ರಂತೆ ಕಣ್ರಿ ಮಾರಕ್ಕೆ.
ಹಾಂ, ಹೋಲಿ ಬಿಡು. ಯಾವ ಬೀಗ್ರವ?
ಸೂರ್ಯಚಂದ್ರ ಅತ್ತೆ ಊರಿಗೆ.
ಓ, ಅವ್ರ ಸುದ್ದಿ ಯಾಕೀಗ ಬಿಡು. ಬಡ್ಡಿ ಹಾಕ್ಲು ಅವ್ವ ಅಪ್ಪ ಅವ್ರೇನಾದ್ರು ಮರ್ತ್ಬಿಟ್ಟಾರೆ, ಅವ್ರ ಸುದ್ದಿ ನಾವೇ ಕಟ್ಕೊಂಡು ಅವ್ರ ಸುದ್ದಿ ಯಾಕೆ ಮಾತಾಡಬೇಕು? ಏನು ಖುಷಿ ವಿಷಯ ಅಂದಲ್ಲ ಹೇಳು.
ಸೂರ್ಯನ ಹೆಂಡ್ತಿ ಪ್ರೆಗ್ನೆಂಟ್ ಆಗಿದ್ದಾಳಂತೆ.
ಓ, ಪರವಾಗಿಲ್ವಲ್ಲ? ಯಾರಂಗಂದ್ರೆ ಎಷ್ಟು ತಿಂಗಳಂತೆ?
ಅದೇನೋ ಕಣೆ, ಅವ್ರು ಹೂನ್ ಮಾತಾಡಿಸ್ತಂತೆ, ಚೆನ್ನಾಗಿದ್ದೀರಾ ಹಂಗೆ ಹಿಂಗೆ ಅಂದ್ಬಿಟ್ಟು ನಾನು ಈ ಥರ ಈ ಥರ ಹಿಂಗೆ ನಿಮ್ಮ ಬೀಗ್ರೂರರು ನಮ್ಮ ಸೂರ್ಯಚಂದ್ರರೂರರು ಅಂತ ಮಾತಾಡ್ಸದಂತೆ ಪದ್ಮನ್ ಗಂಡ. ಆಗ ಹಂಗಂತ ಅಂದ್ರಂತೆ, ಹಾಸನ್ಗೆ ಐದು ತಿಂಗಳು ಆಗದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಆಗಲಿ ಆಗಲಿ ಬಿಡು, ಆಗಲಿ ಬಿಡು. ಬಡ್ಡೆ ತಾವು ನೋಡು, ಒಂದು ಫೋನ್ ಮಾಡಿ ಹೇಳಿದವ. ಹಾಂ, ಅಷ್ಟು ಬೇಡವಾಗ್ಬಿಟ್ಟಿದವ ನಾವು. ಅದಕ್ಕೆ ಕಲೆ ಹೇಳೋದು ನಾನು, ಬಡ್ಡೆ ತವ ಆಸೆ ಮಾಡಬೇಡ ನೀನು, ಬಡ್ಡಿ ನೀನು ಆಸೆ ಮಾಡು ಏನು ಉಪಯೋಗ ಇಲ್ಲ ಅಂತ ಹೇಳೋದು ನಾನು ಅದಕ್ಕೆ ಮತ್ತೆ.
ಅಯ್ಯೋ ಸಿಕ್ಕಿಲ್ಲ ಬಿಡ್ರಿ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರಲ್ಲ ಹಳೇದ್ನೇ ನೀವು, ಮುಂದೆ ಬರೋದು ನೋಡಕ್ಕಿರ ನೀವು, ಬರೀ ಇದೇ ಆಗೋಯ್ತು.
ಸರಿಗೆ ಏನು ಮಾಡಬೇಕು ಅಂತ ನೀನು ಉದ್ದೇಶ? ಏನು ಮಾಡಬೇಕು ಹೇಳು.
ಬೋಯ್ನಿಲ್ಲ ಅಂದ್ರೆ ಹೇಳ್ತೀನಿ ನಾನು.
ಏನು ಏನು ಓ ಕರ್ಕೊಬರಕ್ಕೆ ಇರಲಿ ಸುಮ್ಕಿರು ಬಡ್ಡೆ ತಾವು. ಇಷ್ಟು ದಿವಸ ತಿರುಗಿ ನೋಡಿಲ್ಲ, ಬದುಕಿದಾರ ಸತ್ತಿದಾರ ನಮ್ಮ ಅವ್ವ ನಮ್ಮ ಅಪ್ಪ ಅಂತ ಅವ್ರನ್ನ ಕರೆಯೋಕೋದ್ಯಾ?
ಅವ್ರನ್ನೇ ಕರೆಯಕ್ಕೆ ಹೋಗೋದು, ಕರೆಯೋದು ಬೇಡ, ನಾನು ಕರೆಯೋದಂತ ಅನ್ನ ಅವ್ರಾಗ ಅವರೇ ಬರೋಗಂಟ ನಾವೇ ಕರೆಯವ, ಕರೆಯೋದು ಗಿರೆಯೋದು ಬೇಡ ರೀ. ಬಂದರೆ ಖುಷಿ ಖುಷಿಯಿಂದ ಬರಲಿ, ಇಲ್ವಾ ಇರಲಿ ಅಲ್ಲೇ, ಅವ್ರ ಖುಷಿ ಎಲ್ಲಿರ್ತದೆ ಅಲ್ಲಿ. ಅದಕ್ಕೆ ಹೋಗಾರ ನೋಡ್ಕೊ ಬರೋದಕ್ಕನ್ರಿ. ಸೂರ್ಯಚಂದ್ರನು ಅಪ್ಪರ ದಿವಸ ಆಗದೆ ನೋಡಿ, ಆಮೇಲಿಂದ ಅವ್ರನ್ನೂ ಸೊಸೆಯನ್ನು ನೋಡಿ ಭಾಳ ದಿವಸ ಆಗದಲ್ಲ. ಯಾಕೋ ಈ ವಿಷಯ ಕೇಳಿದ್ಮೇಲೆ ಹೋಗಿ ನೋಡ್ಕೊ ಬರೋದು ಅನ್ನಿಸ್ತದೆ. ಎಷ್ಟೇ ಆದ್ರೂ ಆ ಮಗ ನಮ್ಮ ವಂಶನೇ ತಾನೇ ಬೆಳಗೋದು. ಬನ್ರಿ ಹೋಗಿ ನೋಡ್ಕೊ ಬರೋದ.
ನೋಡಿ ಸತಿ, ನೀನು ಸುಮ್ಮನಿದ್ಬಿಡು, ನೀನು ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲ ಕಲೆ ಹೇಳ್ತೀರ ನೀನು, ನಿನ್ನ ಮಗನೋ ನಿನ್ನ ಸೊಸೆಯರೋ ಹಾಂ ಒಬ್ಬರಲ್ಲ ಅಂತ ಇಬ್ಬರಲ್ಲಿ ಗಂಡು ಮಕ್ಳು ಹುಟ್ಟಿ ಬಡ್ಡೆ ತಾವು ಒಂದು ಫೋನ್ ಮಾಡಿ ಏನು ಎಂತು ಅಂತ ಮಾತಾಡೋಕ್ಕಿಲ್ವಲ್ಲ ಇವು. ನಾವು ಏನಂತ ಮಾಡಬಾರ್ದು ದ್ರೋಹ ಮಾಡಿದ್ದು ಬಡ್ಡಿ ಮಕ್ಕಳು. ಅಲ್ಲ, ಈ ಥರನೂ ಬುದ್ಧಿ ಕಲ್ತಾರ, ಮನೆ ಮನೆ ಉದ್ಧಾರ ಆದ್ರೆ ಈ ಥರ ಬುದ್ಧಿ ಕಲ್ತಾರಲ್ಲ ಎಲ್ಲಾರು. ನಮ್ಮ ಅವ್ವ ಅಪ್ಪ ನಮ್ಗೆ ಏನು ಅನ್ಯಾಯ ಮೋಸ ಮಾಡಿದರು ನೋಡ್ಕೊಳ್ಳೋದು ಅಚ್ಚುಕಟ್ಟಾಗಿ ಅಂದಾನೆ ಬಿಟ್ಟು ಅವ್ರ ಅತ್ತೆ ಮಾವನಿಗೆ ಮನೆ ಕಳಕ್ ಜಾಗಿಲ್ಲ ಅವ್ರ ಮನೆ ಒಳಗೆ. ಆ ಮನೇಲಿ ಇಟ್ಕೊಂಡು ಅತ್ತೆ ಮನೆ ಸೇರ್ಕೊಬಿಟ್ರಲ್ಲ ಇವರು. ಥೂ, ಏನು ನ್ಯಾಯ ಮಾಡಕ್ಕೆ ಹೋಗಿದ್ವ ನಾವು?
ಅಯ್ಯೋ ಏನಾರೇ ಅಲ್ಲಿ ರೀ, ನಾವು ಅವ್ರು ಆಡ್ತಾರ ಬಿಟ್ಟು ನಾವು ಆಡೋಕ್ಕಾಗದ? ಏನು ನಮ್ಮ ಕಿವಿ ಮೇಲೆ ಬೀಳಲಿಲ್ಲ ಅಂದಿದ್ರೆ ಅದೊಂಥರ. ಹೋಗಿ ನೋಡ್ಕೊ ಬರೋದ ಬನ್ರಿ, ಹೋಗ್ಬಿಟ್ಟು ಹಣ್ಣು ಗಿಣ್ಣು ತಗೊಂಡೋಗಿ ಕೊಟ್ಬಿಟ್ಟು ನೋಡ್ಕೊ ಬರೋದ.
ನೋಡು, ಅವ್ರಿಗಿಲ್ದವ ಪ್ರೀತಿ ನಮ್ಗ್ಯಾಕೆ? ಬೇಕಾದ್ರೆ ನೀನು ನಿನ್ನ ಇಷ್ಟವ ನಾನು ಬೇಡ ಅನ್ನಕ್ಕಿಲ್ಲ, ನಿನ್ನ ಮಕ್ಕಳನ್ನ ನೀನು ನೋಡ್ಬೇಡ ಅಂತ ನಾನು ಹೇಳಕ್ಕಿಲ್ಲ ನಾನು. ಇಷ್ಟ ಆಯ್ತಾ ಹೋಗು, ಬೇಕಾದ್ರೆ ಪದ್ಮಗಿದ್ ಮುಂದೆ ಕರ್ಕೊಂಡು ಹೋಗಿ ನೋಡ್ಕೊ ಬರೋಗು.
ಹೋಗಣ್ಣು ಹೋಗಣ್ಣು ಅದೇನು ಬೇಕು ಕೊಡ್ತೀನಿ, ಒಂದು ಎರಡು ಸಾವಿರ ತಗೊಂಡೋಗಿ ತೆಗೆದು ಕೊಟ್ಬಿಟ್ಟು ಬರೋಗು. ನಾನು ಬೇಡ ಅಂದ ಒಟ್ಟಿಗೆ ನನ್ನ ಕರಿಬೇಡ ನೀನು. ಸುಮ್ಮನೆ ಆ ವಿಷಯಕ್ಕೆ ನಾವು ಜಗಳಾಡೋಕ್ಕಾಗಿಲ್ಲ. ನಮ್ಮನ್ನ ಹೆಂಗಾರೆ ಅಲ್ಲಿ ಕಣವ, ಇರೋಳೊಬ್ಬಳು ತಂಗೆಯ ತಿರ್ಗಿ ನೋಡಕ್ಕಿಲ್ವಲ್ಲ. ಆ ಕೇರ್ ನಗರಕ್ಕೆ ಹೋಗಿದ್ರಂತೆ, ಮೂರ್ನಾಲ್ಕು ಸತಿ ಸಿಕ್ಕಿದಾರಂತೆ ಗೊತ್ತಾ ನಾಲ್ಕು ಸತ್ರ ಗಂಡಂಗೆ. ಆ ಗಂಡ ಹೆಂಗಂತಿತ್ತಂತೆ, ಅಲ್ಲ ನಿಮ್ಮ ಅಣ್ಣ ನಿಮ್ಮ ಅಣ್ಣ ನಿಮ್ಮ ಒತ್ತಿಗೆರೆಲ್ಲ ಬಂದಿದ್ರಲ್ಲ, ಮನೆಗೆ ಬಂದಿಲ್ವಲ್ಲ ಯಾಕೆ ಹಿಂಗೆ ಹಿಂಗೆ ಆಡಾರು ಅಂದ್ಬಿಟ್ಟು ಬೇಜಾರು ಮಾಡ್ಕತ್ತಿತ್ತಂತೆ. ಅಷ್ಟು ಒಳ್ಳೆ ಮನ್ಸ ನಮ್ಮ ಭಾವ ನೋಡ್ರಿ, ಇಷ್ಟು ಚಿಂದಂತ ಭಾವ ಸಿಕ್ಕದೆ ನಾವು ಹೆಂಗಿರ್ಬೇಕು ಅಂದಾನೆ ಬಿಟ್ಟು.
ಅಯ್ಯೋ, ಅವ್ರ ಕಾಲಿದ ಸಿಕ್ಕಿಲ್ಲ ನನ್ನ ಮಗಳಿಗೆ ಏನು ಕಮ್ಮಿ ಆಗಿದೆ ಸುಮ್ಕಿರ್ರಿ. ಕರ್ದ್ ನಾವು ಬಾವನ್ಸದ್ ನಾವೇನು ಕೈ ಕಾಲು ಸೇದೋಗಿದಾವ ನಮಗೆ? ಕರ್ದಿ ಬಾವನ್ಸಕ್ಕಾಯ್ತದೆ, ಸುಮ್ನಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು?
ಬಾಯಲ್ಲಿ ಇಟ್ಟಾಕ ಗಂಡು ಅದ್ಗೆಟ್ ಹೋಗಿದ್ರೆ ಬದುಕು ಬಾಳಿಲ್ದ ಹೋಗಿದ್ರೆ ಏನವ ಗತಿ ಕೆಟ್ಟಿ ಅಪ್ಪನ ಮನೆ ಸೇರಿದ್ರೆ ನನ್ನ ಮಗಳು ಏನು ನೋಡ್ಕತ್ತೀರ ಇವರು? ನಮ್ಮನ್ನೇ ನೋಡ್ಕತ್ತೆ ಇಲ್ಲ.
ಅಯ್ಯೋ, ನಿಂದು ಒಳ್ಳೆ ಇರಿದಿಂದ್ಲು ಮುಂದ್ಲು ಎತ್ಕೊಂಡು ನಂಗೆ ತಲೆ ತಿನ್ಬೇಡ ನೀನು. ಏ, ಏನೋ ನಮ್ಮ ವಂಶ ಬೆಳಗಕ್ಕೆ ಒಂದು ಮಗ ಬರ್ತದೆ ಅಂದ್ರೆ ಎಷ್ಟು ಖುಷಿ ಆದದು. ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಹೊಟ್ಟೆ ಒಂದು ಕುಡಿನೂ ಆಗಿತ್ತಿಲ್ಲ. ಹೆಂಗೋ ದೇವ್ರದಿಂದ ಹೆಂಗೋ ಒಬ್ಳಗಾರೆ ಒಂದು ಮಗ ಆಯ್ತಾ ಅದೇ. ಹೆಂಗೋ ಸದ್ಯಕ್ಕೆ ಏನಾರೇ ಅಲ್ಲಿ ಹೋಗಿ ನೋಡ್ಕೊ ಬರ್ತೀನಿ, ನಂಗೆ ಜೀವ ತಡೀತಲ್ಲ. ನಾಳೆಗೆ ಹೋಯ್ತೀನಿ ಕಣ್ರಿ, ಪದ್ಮನ್ ಕರ್ಕೊಂಡು ಹೊರ್ಟ್ ಬರ್ತೀನಿ.
ಹೋಗವ ಬೇಡ ನಾ ಹೋಗು ಓಟ್ ಬರೋಗು. ಅಡುಗೆ ಮಾಡ್ದ?
ಸಾಂಬಾರು ಇತ್ತಲ್ಲ, ಅದಕ್ಕೆ ಅಕ್ಕಿ ಹಾಕಿವ್ನಿ, ಬೇಕಾ ಸಂಜೆಗೆ ತರಕಾರಿ ಸಾರು ಮಾಡಿಬಿಟ್ಟು ಮಾಡ್ತೀನಿ.
ಏನೇ ಬಿಸಿ ಸಾರು ಮಾಡು, ಮನೆ ಕತ್ತಿನ ಒಂದ್ಗಳಿಗೆ ಎದೊಳಕ್ ಮಾಡು. ಬಿ- ಬಿಸಿ ಸಾರ ಸಾರು ಚೆನ್ನಾಗಿರ್ತಿಲ್ಲ ಕತೆ, ಉಪ್ಪು ಇಲ್ಲ ಖಾರ ಇಲ್ಲ, ಅದೇನು ಸಾರು ಮಾಡಿದ್ದು?
ಅಲ್ಲ ಕಣ್ರಿ, ಜಾಸ್ತಿ ಚೆನ್ನಾಗದೆ ತಿಳಿ ಸಾರು. ಸರಿ ಕಣ್ರಿ ನೀವೇ.
ಏ ಅಚ್ಚುಕಟ್ಟೆ ತರಕಾರಿ ಹಾಕ್ಬಿಟ್ಟು ಮಾಡು, ನನಗೆ ಅವೆಲ್ಲ ಹಿಡಿಯಕ್ಕಿಲ್ಲ ನನಗೆ.
ಸರಿ ಬಿಡಿ, ಆಯಿತು ಮಾಡ್ತೀನಿ ಬಿಡ್ರಿ. ಎಸದಕ್ಕ ಎಸದಕ್ಕ ಪದ್ಮ ಬಾ ಮಗ. ಹ್ಞೂ, ಏನು ತರಕಾರಿ ತಗೊಂಡು ಕೈಲಿ ಹಿಡ್ಕೊ ಕೂತಿದ್ದೀರಕ್ಕ? ಅಯ್ಯೋ, ನಿಮ್ಮ ಮನೆಯವ್ರ ತಗ ತಕೊಂಡೆ ಕಣವ. ಏನು ಸಮಾಚಾರ ಹ್ಮ್, ಹೇಳಿದ್ರ ನಮ್ಮ ಮನೆಯವರು? ಹ್ಞೂ ಕಣ್ ಮಗ, ಏನು ನಿನಗೂ ಹೇಳ್ತಾ. ಹ್ಞೂ ಹ್ಞೂ ಸೂರ್ಯನಿರ್ತಿ ಪ್ರೆಗ್ನೆಂಟ್ ಆಗಿದ್ದಾಳಂತೆ ಅಂದ್ಬಿಟ್ಟು ಹೇಳಿದ್ರು. ಹ್ಞೂ, ಖುಷಿ ಆಯ್ತು ಕಣಕ. ಆ ವಿಷಯ ನಿನ್ಗೆ ಹೇಳದನ್ಕ ಬಂದೆ, ನಿನ್ಗೆ ಹೇಳಿದ್ಮೇಲೆ ಅಂತಿದೆ. ಹೇಳ್ತು ಕಣವ, ಹೇಳ್ತು. ಅವ್ರು ಸಿಕ್ಕಿದ್ಲಂತೆ, ತರಕಾರಿ ತಕೊಳಕ್ ಬಂದಿದ್ಲಂತೆ, ಆಗ ಅಂದ್ಲಂತೆ. ಆಮೇಲೆ ಇವಳು ಬಾಕ್ಲಲ್ಲಿ ನಿಂತಿದ್ಲಂತೆ, ನೋಡಿದ್ರಂತೆ. ಹ್ಮ್, ಚೆನ್ನಾಗಿದ್ದಾರೆ ಅಂದಕ್ಕೆ ಹಿಂಗೆ ಹಿಂಗೆ ಅಂತ ಹೇಳಿದ್ರಂತೆ ಕಣ್ಮಗ. ಅಲ್ಲ ಕಣ್ಮಗ, ನೋಡು, ನಮ್ಗೊಂದು ಮಾತು ಹೇಳಿಲ್ವಲ್ಲವ. ಹೇಳ್ಬೇಕಲ್ವ ಫೋನ್ ಮಾಡಿ, ಅಮ್ಮ ಹಿಂಗ ಈ ಥರ ಕಿತ್ತರ ಅಂತಾರೆ, ನಿಮ್ಮ ಮೈಕ್ಳು ಜ್ಞಾನ ಬೇಕು ತಾನೆ. ಅದೇನು ಸೂರ್ಯಚಂದ್ರಂಗೆ ಬುದ್ಧಿ ಕಲ್ತಿದಾರು. ಅಯ್ಯೋ, ಏನು ಮಾಡಿ ಆ, ಮಗ ಅಂತ ನಾಳೆಗೆ ಓಟ್ ಬರದ ಬವ್ವ, ಬಾ ಓಟ್ ಬರದ. ಅಯ್ಯೋ, ಜೇನು ಗೊತ್ತಾರ ಬಿಟ್ಟದಕ್ಕ. ಅಯ್ಯೋ, ಕೇಳ್ದೆ ಕಣ್ಮಗ, ಒಳಗದೆ ಹೋಗೋದು ನಾನು ಬನ್ನಿ ಹೋಗಿ ನೋಡ್ಕೊ ಬರದ ಅಂದೆ. ನೋಡೋದು ಏನಂದದು ಅಂದ್ಬಿಟ್ಟು ನಾನು ಬರೋಕಿಲ್ಲ, ಬಂದ್ರೆ ಬೇಕಾದ್ರೆ ಪದ್ಮನ್ ಕರ್ಕೊಂಡು ಹೋಗ್ಬಿಟ್ಟು ನೋಡ್ಕೊ ಬರಾಗ ಇಬ್ರುವೆ ಅಂತ ಅದೇ. ಹೆಂಗೋ ದೇವರು ಜ್ಞಾನ ಕೊಟ್ಟದೆ, ಒಳ್ಳೆ ಜ್ಞಾನವ. ಓಟ್ ಬಂದ್ಬಿಡದ ಬಾ ಪದ್ಮ. ಓ, ಹೆಂಗ ಬಿಡಕ ಹೆಂಗ ಬಿಡತ್ತಾಗೆ, ಇಷ್ಟು ವರ್ಷ ಆಗಿತ್ತು, ಏನು ಎಂತ ಅಂತ ನೀನು ಅದೇ ಒಂದು ಯತ್ನೆ ಮಾಡ್ತಿದ್ದೆ ನನ್ನ ಮಗನ ಮಕ್ಳಾಗಿ ನನ್ನ ಮಕ್ಳಿಗೆ ಅಂತ. ಹೆಂಗೋ ದೇವ್ರದಿಂದ ಚಂದ್ರನ ಹೊಟ್ಟೆಲಿ ಒಂದು ಆಗ್ಬಿಟ್ರೆ ಸರಿ ಇರ್ತದೆ ಕನಕ. ಹೆಂಗೋ ಸದ್ಯಕ್ಕೆ ಇವಳು ಹೊಟ್ಟೆಲಾರ ಆಯ್ತಲ್ಲ, ಹೆಂಗಾರೆ ಅಲ್ಲಿ ಅಕ್ಕೆ ಹೋಗ್ಬಿಟ್ಟು ಹೊಸ ಹಣ್ಣು ಗಿಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬರೋದ. ಇಷ್ಟೆಲ್ಲ ಆದ್ರೂ ನೋಡವ ತಿರುಗಿ ನೋಡ್ನಿವಲ್ಲ ನಮ್ಮನ್ನ.
ಹಾಂ, ಬದುಕಿದಾರ ಸತ್ತಿದಾರ ಅಂತ ತಿರುಗಿ ನೋಡ್ನಿಲ್ವಲ್ಲ ಪದ್ಮ. ನಾವು ಏನು ಪದ್ಮ ಮಾಡಬಾರ್ದು ಮಾಡಿದ್ದು ಅನ್ಯಾಯ ಅವ್ರಿಗೆ ಅಂತ ಅನ್ಯಾಯ ಮೋಸ ನಾವು ಏನು ಮಾಡಿದ್ದು? ಅಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ ಕನಕ, ನೀನೇನು ತಲೆ ಕೆಡ್ಸ್ಕೊಬೇಡ ಸುಮ್ಕಿರಿ. ಯಾಕೆ ನೀನೇನು ಮಾಡಿತಿರೋ ಮುಟ್ಟಿತಿಲ್ವಾ? ನಿಮ್ಮ ಮನೆ ಬಗ್ಗೆ ನಂಗೆ ಗೊತ್ತಿಲ್ವಾ? ನೀನು ಅಷ್ಟು ಆಸೆ ಮಾಡ್ತಿದ್ದೆ ಮಕ್ಕಳು ಮಕ್ಕಳು ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಓದಿಸಿ, ಅಷ್ಟೊಂದು ಖರ್ಚು ಮಾಡಿ ಒಳ್ಳೊಳ್ಳೆ ಸ್ಕೂಲ್ಗೆ ಸೇರಿಸಿ ಪ್ರೈವೇಟಲ್ಲೇ ಓದಿಸ್ತಲಕ್ಕ ನೀನು ಓದಿಸ್ನಿಲ್ವಾ? ಅಯ್ಯೋ, ಉಗುರು ಕಣ್ಣು ಮಣ್ಣಾಗದ ರೀತಿಯಿಂದ ಹಾಕಿರಿ ಕಣ ನನ್ನ ಮಕ್ಕಳನ್ನ. ನಿಮ್ಮ ಜಯಣ್ಣ ಸುಮ್ಮನೆ ಹೇಳೋದಲ್ಲ, ಕಾರ್ಮೆಂಟಲ್ಲೇ ಕಣವ ಮೂರು ಐಕ್ಳು ನಮ್ಮ ಓದಿರೋದು. ಈಗ ಬುದ್ಧಿ ಕಲಿಯೋರು ಎಲ್ಲಿ ಓದಿದ್ರು ಆಯ್ತದೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಮಾದೇವನೇ ತಕೋ. ಯಾವ ಥರ ಬುದ್ಧಿವಂತಾಗಿ ಅಷ್ಟು ದೊಡ್ಡ ಆಫೀಸ್ನೇ ಹೆಂಗೆ ಮೇಂಟೈನ್ ಮಾಡ್ಕೊಯ್ತಾನೆ ಗೊತ್ತಾ? ಈ ಸ್ಕೂಲ್ ಗೌರ್ಮೆಂಟ್ ಸ್ಕೂಲಲ್ಲಿ ತಾನೇ ಅವು ಮೂರು ಐಕ್ಳು, ನಮ್ಮ ಅಣ್ಣ ಐಕ್ಳು ಶೋಭಿತಾ, ಮಾದೇವ, ಗೋವಿಂದ ಅವರೆಲ್ಲ ಈ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋ ಐಕ್ಳು. ಎಲ್ಲ ಬುದ್ಧಿವಂತರಾದರು. ಈ ಮುಂಡೆವೆಯ ಇವು ಅದ್ಗೆಟ್ಟೋದು ಏನು ಮಾಡಿಯೇ? ನಮ್ಮ ಶೋಭಿತಂದೇನು ಬಿಡು, ಅವಳು ಹೆಣ್ಮಗಳು ಗಂಡ ಅಚ್ಕಟ್ಟಾಗಿ ಸಿಕ್ತಾ. ಈ ಮುಂಡೆವು ಬದುಕು ಬಾಳಿರತ್ತವಿರ್ತಾನೆ ಬಿಟ್ಟು ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡು ಸೇರ್ಕೊಂಡು ಇರ್ತೀರಿ ಮತ್ತೆ ಕಟ್ಕೊಂಡು ಮುಂಡೆವು ಎಲ್ಲ ಹಾಳು ಮಾಡ್ಕೊಂಡು ಏನು ಮಾಡಿಯವ, ಏನು ಮಾಡಿ ಹೇಳು. ಹಿಂಗೆ ಏನಾರು ಕೇಳಿದಾಗ ನನಗೆ ಆಸೆ ಆಯ್ತದೆ ಕಣ್ಮಗ, ಹೋಗಿ ನೋಡಬೇಕು ಅಲ್ವಾ? ಈಗ ಕಿವಿ ಮೇಲೆ ಬಿದ್ದದೆ ಗೊತ್ತಿಲ್ದವ್ಗಿರೋ ಒಂಥರ, ಗೊತ್ತಾದ್ಮೇಲೆ ನನಗೆ ಯಾಕೋ ಜೀವನ ತಡೀತಿಲ್ಲ ಕಣ್ಮಗ, ಹೋಗ್ಬಿಟ್ಟು ನೋಡ್ಕೊಬರೋಣ ಅನಿಸ್ತದೆ. ಸರಿ ಬಿಡು, ಹೋಗಕ್ಕಾಯ್ತದೆ ಅದಕ್ಕೇನಂತೆ, ನಾಳೆಗೆ ಏನು ಕೆಲಸ ಇಲ್ಲ ನನಗೆ, ಹೋಗಕ್ಕಾಯ್ತದೆ ಬಿಡು, ಹೋಗ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ, ಒಟ್ಟು ವಾಪಸ್ ಬರಬೇಕು. ಅಯ್ಯೋ ಇನ್ನೇನು ಅಲ್ಲೇನೋ ಹಾಸ್ಕೊಂಡು ಕುಟ್ಕೊಂಡು ಉಣ್ಕೊ ಕುತ್ಕೊಂಡಿಯವ, ಬೇಡ ಬೇಡ ಕತೆ, ಅಲ್ಲಿ ಏನು ಬೇಡ, ಹೋಗೋದು ಹಣ್ಣು ಗಿಣ್ಣು ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಕ್ಕಾಯ್ತದೆ ಬಾ. ಸರಿ ಆಯಿತು, ಹೋಗಕ್ಕಾಯ್ತದೆ ಬಿಡಕ, ಹೋಗಕ್ಕಾಯ್ತದೆ ಬಿಡು. ನೋಡದ ಕರಿಯಕ ಕರಿ ನೋಡದ ಬಂದರೆ ಹಂಗಂತೀವಿ ಒಂದು ಮಾತ. ನಿಮ್ಮ ಜಯಣ್ಣಂಗೆ ಹಂಗೆ ಅನ್ನಿಲ್ಲ, ನಾನು ಹೇಳಕ್ಕಿಲ್ಲ ಅಂದೆ, ಬಂದ್ರಲ್ಲ ಅಂತ ಕರಿತೀನಿ ಅವ. ಈಗ ಬೇರೆ ಬೋಗಿಗೆ ಹಾಕ್ಬಿಟ್ಟಿದ್ದಾವ ಅದನ್ನ ಮನೆಯ, ಇದ್ರೆ ಅವ್ರು ಇಲ್ಲಿಗೆ ಬಂದಿರಬೇಕು. ಹ್ಞೂ, ನಮ್ಮ ಹೊಸ ಮನೆಯ ಬೋಗೆ ಕೊಟ್ಬಿಟ್ಟಿವಿ, ಇನ್ನು ಎರಡು ವರ್ಷ ನಾವು ಮಾತಾಡಂಗಿಲ್ಲ. ಈ ನನ್ನ ಮಕ್ಕಳು ಬರ್ನಿವಲ್ಲ, ಇನ್ನು ಯಾಕೆ ಸುಮ್ಮನೆ ಅದೇ ದುಡ್ಡಿದ್ರೆ ಹೆಂಗೋ ಮನೆ ಬಂಗುಕರ ಆಯ್ತದೆ ಅಂದ್ಬಿಟ್ಟು ಬೋಗೆಗೆ ಹಾಕ್ಬಿಟ್ಟು ಕಣವ. ಬಾಡಿಗೆಗೆ ಅಂತಿರಲ್ಲ ಮತ್ತೆ? ಅಯ್ಯೋ, ಈಗ ಒಂದು ಎರಡು ತಿಂಗಳಲ್ಲಿ ದುಡ್ಡು ಕೊಟ್ಬಿಟ್ಟು ಬೋಗೆಗೆ ಹಾಕಿ ಹಾಕೊಟ್ಬಿಡಿ, ನಮ್ಗೊಂದು ಎರಡು ಮೂರು ವರ್ಷ ಇಲ್ಲೇ ಇರ್ತೀವಿ ಅಂದರು ಮೇಷ್ಟ್ರಲ್ವಾ, ಈಗಲೇ ರಿಟೈರ್ಡ್ ಆಯ್ಕಿಲ್ಲ, ನಮಗೆ ಮೂರು ನಾಲ್ಕು ವರ್ಷ ಬೇಕು, ಒಂದು ಮೂರು ವರ್ಷಕ್ಕೆ ಬೋಗೆ ಹಾಕ ಹಾಕೊಡ್ಸ ಹಾಕಿಸ್ಕೊತೀವಿ ಅಂತಂದ್ರೆ ನಾವು ಇನ್ನೇನು ಇನ್ನೇನು ಇವರು ಬರೋ ಮಟ್ಟ ಕಾಣೆ ಕಾಣೆವಲ್ಲ, ಅದಕ್ಕೆ ನಾವು ಅದನ್ನ ಬೋಗೆಗೆ ಹಾಕ್ಬಿಟ್ಟಿವಿ. ಅವ್ವ ಇದ್ದರೆ ಇಲ್ಲಿ ಹಳೆ ಮನೇಲಿ ಇರಬೇಕು, ಒಂದು ಸೈಡ್ಗೆ ಅಷ್ಟೇ ನಮ್ಮದು, ಇನ್ನೊಂದು ಸೈಡ್ಗೆ ನಮ್ಮ ದೊಡ್ಡತ್ತೆ ದೊಡ್ಡಮ್ಮವ್ರದ್ದು ಅಲ್ವಾ ಮನೆ. ಅಯ್ಯೋ ಇದ್ರೆ ಇರ್ಬೋದು ಸುಮ್ಕಿರ ಸದಕ, ರೂಮ್ಗಳೆಲ್ಲ ಇಲ್ವಾ? ಇರ್ಬೋದು ಕಣ್ ಸುಮ್ಕಿರು. ಅಯ್ಯೋ ಇರ್ಬೋದು ಕಣವ, ನೋಡ ಸುಮ್ಕಿರು, ಕರಿತೀನಿ ಏನಂದ್ರೆ ನೋಡದ. ಇಷ್ಟು ದಿವ್ಸಲೇ ಬಂದಿಲ್ಲ, ಇನ್ಮೇಲೆ ಬಂದಾರ. ಬರೀ ಪ್ರೆಗ್ನೆಂಟ್ ಆಗಿರೋ ವಿಷಯನ ನಮ್ಗೆ ಹೇಳಿಲ್ಲ ಅಂದ್ರೆ ನಮ್ಮನ್ನ ಲೆಕ್ಕಕ್ಕೆ ತಗೊಂಡಿದ್ದಾರೆ ಅವರು. ನಾವೇನೋ ಆಸೆ ಮಾಡಬೇಕು ಅಷ್ಟೇ, ಇನ್ನೇನು ಮಾಡಿ. ಅವಕ್ಕೂ ಅದೃಷ್ಟ ಬೇಕು ಸುಮ್ಕಿರಕ, ನಿನ್ನಂತ ಅತ್ತೆ ಜೊತೆ ಬಾಳಕ್ಕೆ ಯೋಗ ಬೇಡವಾ? ಏನು ಕಮ್ಮಿ ಆಗಿತ್ತು? ಜಯಣ್ಣ ಒಂಚೂರು ಗಿಂಜಾಡಿದ್ರು ಈಗೆಲ್ಲ ಸರಿಯಾಗಿಲ್ವಕ್ಕ ಪಾಪ. ಹ್ಞೂ, ಶಾಂತಿ ಬಂದ್ಬಿಡ್ತು ಕಣ್ ಸುಮ್ಕಿರು. ಹ್ಞೂ, ಜಯಣ್ಣ ಮೊದ್ಲಂಗಲ್ಲ ಕತೆ, ಈಗೆಲ್ಲ ಶಾಂತಿ ಬಂದದ ನೋಡದ ಕರೆಯದ ಏನಂದಾರ ನೋಡದ. ಬಾ ಮಗ, ಓಟ್ ಬರದ ಪದ್ಮ. ಸರಿ ಬತ್ತಿ ನಡಿಯಕ, ಹೋಗಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.